ನಮಸ್ಕಾರ ಸ್ನೇಹಿತರೆ, ಡೊನಾಲ್ಡ್ ಟ್ರಂಪ್ ರವರು ಗ್ರೀನ್ಲ್ಯಾಂಡ್ ಅನ್ನ ಪಡೆಯೋದಕ್ಕೆ ಆಗ್ತಿಲ್ಲ ಎನ್ನುವಂತಹ ಹತಾಶೆಯಲ್ಲಿ ಹಿಂದೂ ಮಹಾಸಾಗರದಲ್ಲಿರುವಂತಹ ಚಾಗೋಸ್ ದ್ವೀಪಗಳ ಬಗ್ಗೆ ಕಣ್ಣನ್ನ ಹಾಕಿದ್ದಾರೆ. ಹೌದು, 1965ರಲ್ಲಿ ಯುಕೆ ಈ ಚಾಗೋಸ್ ದ್ವೀಪಗಳನ್ನ ತನ್ನ ನಿಯಂತ್ರಣಕ್ಕೆ ಪಡ್ಕೊಳ್ತಾ ಹೋಗುತ್ತೆ. ಅದು ಮಾರಿಷಿಯಸ್ನಿಂದ. ಆ ಮಾರಿಷಿಯಸ್ನಿಂದ ಪಡೆದುಕೊಂಡಂತಹ ಆ ದ್ವೀಪಗಳಲ್ಲಿ ಡಿಯಾಗೋ ಗಾರ್ಸಿಯಾದಲ್ಲಿ ಅಮೆರಿಕಕ್ಕೆ ಸೇನಾ ನೆಲೆಯನ್ನ ಮಾಡಿಕೊಡೋದಕ್ಕೆ ಜಾಗವನ್ನ ಬಿಟ್ಕೊಟ್ಬಿಡುತ್ತೆ. ಸ್ನೇಹಿತರೆ, ಎಷ್ಟು ಹೇಯವಾಗಿ ಅಲ್ಲಿರುವಂತಹ ಸ್ಥಳೀಯರನ್ನ ಪ್ರಾಣಿಗಳ ಹಾಗೆ ಸಿಕ್ಕ ಸಿಕ್ಕ ಹಡಗುಗಳಲ್ಲಿ ಅಲ್ಲಿಂದ ಖಾಲಿಯನ್ನ ಮಾಡಿಸಿ ಅಲ್ಲಿ ಸೇನಾ ನೆಲೆಯನ್ನ ಕಟ್ಕೊಳ್ತಾರೆ. ಸ್ನೇಹಿತರೆ, ಈಗ ಅದು ಆ ಒಂದು ಏನ್ ಚಾಗೋಸ್ ದ್ವೀಪಗಳಿದಾವಲ್ಲ ಅದನ್ನ ಯುಕೆ ಮಾರಿಷಸ್ಗೆ ಮತ್ತೆ ಬಿಟ್ಕೊಡ್ತೀನಿ ಅಂತ ಹೇಳುತ್ತೆ. ಸ್ನೇಹಿತರೆ, ಇದಕ್ಕೆ ಮುಖ್ಯವಾದಂತಹ ಕಾರಣ ಅಂತಾರಾಷ್ಟ್ರೀಯ ನ್ಯಾಯಾಲಯ ಇದೆಯಲ್ಲ, 2019ರಲ್ಲಿ ಒಂದು ತೀರ್ಪನ್ನ ಕೊಡುತ್ತೆ. ಆ ತೀರ್ಪಿನ ಪ್ರಕಾರ ಯುಕೆ ಆಡಳಿತ ಅಕ್ರಮ ಅಂತ ಹೇಳುತ್ತೆ. ಆಮೇಲೆ ನ್ಯಾಯಾಲಯ ಚಾಗೋಸ್ ಅನ್ನ ಮಾರಿಷಿಯಸ್ಗೆ ವಾಪಸ್ ಕೊಡಬೇಕು ಅಂತ ಹೇಳುತ್ತೆ. ಇದರ ಜೊತೆಗೆ ಯುಕೆ ಮೇಲೆ ಜಾಗತಿಕ ಕಾನೂನು ಒತ್ತಡ ಬರ್ತಾ ಹೋಗುತ್ತೆ. ಸ್ನೇಹಿತರೆ, UN ನಲ್ಲಿ ಮತದಾನ ಮಾಡ್ತಾ ಹೋಗ್ತಾರೆ. 116ಕ್ಕಿಂತ ಹೆಚ್ಚು ದೇಶಗಳು ಯುಕೆ ವಿರುದ್ಧವಾಗಿ ಮತ ಹಾಕ್ತವೆ. ಕೇವಲ ಬೆರಳೆಣಿಕೆಯ ದೇಶಗಳಾದಂತಹ ಆಸ್ಟ್ರೇಲಿಯಾ, ಅಮೆರಿಕ ಮಾತ್ರ ಇದರ ಪರವಾಗಿ ಓಟನ್ನ ಮಾಡ್ತಾ ಹೋಗುತ್ತೆ. ಆ ನಂತರದಲ್ಲಿ ಖಂಡಿತ ಪ್ರಪಂಚ ಮಟ್ಟಕ್ಕೆ ಸೋಲನ್ನ ಉಂಡಂತಹ ಆ ಸಂದರ್ಭದಲ್ಲಿ ಈಗ ಮತ್ತೆ ಅಮೆರಿಕ ಇವುಗಳ ಮಾತಿನ ಆಚೆ ಯುಕೆ ತನಗೆ ಇದ್ದಂತಹ ಪ್ಲೇಸ್ ಅನ್ನ ಬಿಟ್ಕೊಡ್ತಾ ಇದೆ. ಈಗ ಯಾಕೆ ಇಷ್ಟು ಮುಖ್ಯ ಅಂತ ನೋಡೋದಾದ್ರೆ ಸ್ನೇಹಿತರೆ, ಬ್ರೆಕ್ಸಿಟ್ ನ ನಂತರ ಯುಕೆ ತುಂಬಾ ವೀಕ್ ಆಗಿ ಹೋಗಿದೆ, ಅಷ್ಟು ಶಕ್ತಿಯನ್ನ ಪಡ್ಕೊಂಡಿಲ್ಲ. ಆಮೇಲೆ ಈ ಒಂದು ಸಂದರ್ಭದಲ್ಲಿ ಅಕಸ್ಮಾತ್ ಆಗಿ ಈ ದುರ್ಬಲವಾಗಿರುವಂತಹ ಯುಕೆಗೆ ಈಗ ಮಾರಿಷಿಯಸ್ ಅಮೆರಿಕದ ಪರವಾಗೇ ಇದೆ, ಯುಕೆನ ಮಾತನ್ನ ಕೇಳ್ತಾ ಇದೆ. ಅಕಸ್ಮಾತ್ ಇವರು ಇದೇ ತರ ಮುಂದುವರಿಸ್ತಾ ಹೋದ್ರೆ ಮಾರಿಷಿಯಸ್ ಚೀನಾದ ಹತ್ರ ಹೋಗಿ ನನಗೆ ಈ ತರ ಆಗ್ತಿದೆ, ನೀನು ಹತ್ರಕ್ಕೆ ಬಾ ಅಂತ ಕರೆದ್ಬಿಟ್ರೆ ಅವಾಗ ಇವರು ಖಂಡಿತವಾಗಿ ಏನಿದೆಯಲ್ಲ ಭಾರತೀಯ ಮಹಾಸಾಗರದಲ್ಲಿ ತಮ್ಮ ಒಂದು ಪ್ರಾಬಲ್ಯವನ್ನ ಕಳ್ಕೊಳ್ಬೇಕಾಗತ್ತೆ ಅಂತಂದು ಯುಕೆ ಮರ್ಯಾದೆಯಿಂದ ಅದನ್ನ ಬಿಟ್ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ಯಾಕೆ ಮರ್ಯಾದೆಯಿಂದ ಹೇಳ್ತಿದ್ದೀನಿ ಅಂದ್ರೆ, ಅವರೇ ಬಲವಂತವಾಗಿ ಕಿತ್ಕೊಂಡಾಗ ಅದು ಮಾತಾಡೋದಕ್ಕೆ ಅದಕ್ಕೊಂದು ಅರ್ಹತೆ ಇರೋದಿಲ್ಲ ಅನ್ನೋಂಥ ವಿಷಯದಲ್ಲಿ ಸ್ನೇಹಿತರೆ. ಆ ನಂತರದಲ್ಲಿ ಯುಕೆ ಅಧ್ಯಕ್ಷರು ಇದಕ್ಕೆ ಡೊನಾಲ್ಡ್ ಟ್ರಂಪ್ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಬ್ರೆಕ್ಸಿಟ್ ಆದ ನಂತರ ಯುಕೆ ದುರ್ಬಲ ದೇಶ, ಒಂದು ದುರ್ಬಲ ಒಪ್ಪಂದ ಅಂತಂದು ಟೀಕಿಸ್ತಾ ಹೋಗ್ತಾ ಇದ್ದಾರೆ. ಈಗ ಯುಕೆನ ಮುಂದೆ ಇರುವಂತ ಒಂದು ಪ್ರಶ್ನೆ, ಈ ನಿಯಂತ್ರಣದಲ್ಲಿರುವಂತ ಡಿಯಾಗೋ ಗಾರ್ಸಿಯಾದಲ್ಲಿ ಅಮೆರಿಕಕ್ಕೆ ಈ ಒಂದು ಮಾರಿಷಿಯಸ್ ಮತ್ತೆ ಸೇನಾ ನೆಲೆಯನ್ನ ಮುಂದುವರ್ಸೋದಕ್ಕೆ ಅವಕಾಶವನ್ನ ಮಾಡಿಕೊಡುತ್ತಾ ಇಲ್ಲ ಅನ್ನೋಂಥದ್ದು. ಹೌದು ಸ್ನೇಹಿತರೆ, ಅಮೆರಿಕ ಒಂದಷ್ಟು ಹಣವನ್ನ ಕೊಟ್ಟು ಮಾರಿಷಿಯಸ್ನೊಂದಿಗೆ ಆ ಒಂದೇ ಸೇನಾ ನೆಲೆಯನ್ನ ತನ್ನ ಮುಂದುವರ್ಸ್ಕೊಂತ ಹೋಗುತ್ತೆ. ಆದ್ರೆ ಸ್ನೇಹಿತರೆ, ಮುಂದೊಂದು ಕಾಲದಲ್ಲಿ ನೀವು ಇಲ್ಲಿಂದ ಸೇನಾ ನೆಲೆಯನ್ನ ಬಿಟ್ಕೊಡಿ ಅಂತ ಏನಾದ್ರೂ ಒತ್ತಡ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಅದು ಕೂಡ ಅಲ್ಲಿಂದ ಹೋಗ್ಬೇಕಾಗತ್ತೆ. ಆವಾಗ ಹಿಂದೂ ಮಹಾಸಾಗರದಲ್ಲಿ ಯಾರ ನಿಯಂತ್ರಣವೂ ಇರೋದಿಲ್ಲ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಭಾರತಕ್ಕೆ ನಿಜವಾಗ್ಲೂ ಇದೊಂದು ಆತಂಕ. ಯಾಕೆಂದ್ರೆ ನಮ್ಮ ಒಂದು ವ್ಯಾಪ್ತಿಯ ಪ್ರದೇಶದಲ್ಲಿ ನಮಗೆ ಅತಿ ಹತ್ತಿರದಲ್ಲಿ ಯಾವುದೋ ಒಂದು ಬಾಹ್ಯ ಶಕ್ತಿ ತುಂಬಾ ದೊಡ್ಡ ಮಟ್ಟಕ್ಕೆ ನಮಗೋಸ್ಕರ ಅಂದ್ರೆ ನಮ್ಮ ಮೇಲೆ ದಾಳಿ ಮಾಡೋದಕ್ಕೆ ಕಾಯ್ತಾ ಇದೆ ಅಂದ್ರೆ ನಿಜವಾಗ್ಲೂ ಅದು ಆತಂಕದ ಸುದ್ದಿ. ಈಗಂತೂ ಪ್ರಸ್ತುತ ಅಮೇರಿಕಾ ಆ ರೀತಿಯ ಮಟ್ಟಕ್ಕೆ ಆ ಆಲೋಚನೆಯನ್ನ ಮಾಡಿಲ್ಲ. ಆದ್ರೆ ನೀವೇ ನೋಡಿ, ಒಂದ್ಸಲ 1971ರ ಅಷ್ಟೊತ್ತಿಗೆ ನಿಮಗೆ ಗೊತ್ತಾಗತ್ತೆ, ಆ ಟೈಮಲ್ಲಿ ಪಾಕಿಸ್ತಾನದ ಪರವಹಿಸಿ ದಾಳಿ ಮಾಡಕ್ಕೆ ಬಂದಂತ ದೇಶ ಅದು. ಯಾವತ್ತೋ ಒಂದಿನ ಡೊನಾಲ್ಡ್ ಟ್ರಂಪ್ ರವರು ಅದೇ ರೀತಿಯ ಅಥವಾ ಬೇರೆ ಯಾರೋ ಅಧ್ಯಕ್ಷರು ತುಂಬಾ ಒರಟಾಗಿ ನಿರ್ಧಾರಗಳನ್ನು ತೆಗೆದುಕೊಂಡು ಭಾರತದ ಮೇಲೆ ಯುದ್ಧ ಮಾಡಬೇಕು ಅಂದ್ರೆ ಅವರಿಗೆ ಈಸಿಯಾಗಿ ಆಕ್ಸೆಸ್ ಆಗತ್ತೆ. ಚೀನಾವನ್ನ ನಿಯಂತ್ರಣ ಮಾಡೋದಕ್ಕೆ ಇದು ಬೇಕು, ಇಲ್ಲಿ ಹಿಂದೂ ಮಹಾಸಾಗರದಲ್ಲಿ ತನ್ನ ಪ್ರಾಬಲ್ಯವನ್ನು ಉಳಿಸ್ಕೊಳ್ಳಕ್ಕೆ ಇದು ಬೇಕು. ಆದ್ರೆ ಸ್ನೇಹಿತರು, ಬಿಟ್ಟು ಕೊಟ್ಟ ನಂತರ ಭಾರತ ಏನಾದ್ರೂ ಪ್ರಬಲ ಆಗಿ ಆ ಒಂದು ಸೇನಾ ನೆಲೆಯನ್ನ ತಾನೇ ಪಡ್ಕೊಂಡ್ರೆ ಖಂಡಿತ ಹಿಂದೂ ಮಹಾಸಾಗರದ ಬಾಸ್ ಇಂಡಿಯಾನೇ ಆಗಿರತ್ತೆ ಅಂತ ಹೇಳ್ಬೋದು. ಚೀನಾದ ಮೇಲೆ ಎನಿ ಟೈಮ್ ಕಣ್ಣಿಟ್ಟಿರೋದಕ್ಕೆ ತುಂಬಾ ಸಹಾಯಕ ಆಗುತ್ತೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಮತ್ತೆ ಈ ರೀತಿಯಾದಂತಹ ಹಲವಾರು ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you and all.